For this. Okay, ಧನ್ಯವಾದಗಳು ಶಾರದಾ ಅವರೇ. ಈಗ ನಮ್ಮ ಗುರೂಜಿ ಡಾಕ್ಟರ್ ಬಸವರಾಜ್ ಹಡಗಲಿಯವರು, ಅವರು ಬಸವ ಆಧ್ಯಾತ್ಮ ಪೀಠದ ಯೋಗಾಶ್ರಮದ ಮುಖ್ಯಸ್ಥರಾಗಿದ್ದಾರೆ. ಯೋಗ ಮತ್ತು ಆಧ್ಯಾತ್ಮದ ಸಮನ್ವಯವನ್ನು ಸಾಧಿಸಿದ್ದಾರೆ. ಅವರು ತಮ್ಮ ನುಡಿಮುತ್ತುಗಳನ್ನು ಈಗ ನಮ್ಮ ಜೊತೆಗೆ ಹಂಚಿಕೊಳ್ಳಲಿದ್ದಾರೆ.
ವೇದಿಕೆಯ ಮೇಲೆ ವಿರಾಜಮಾನರಾಗಿರುವ ಪೂಜ್ಯರೇ, ವಿದ್ವಾಂಸರೇ, ವೇದಿಕೆಯ ಕೆಳಭಾಗದಲ್ಲಿ ಆಸೀನರಾಗಿರುವ ಆಸ್ಟ್ರೇಲಿಯಾದ ವಿವಿಧ ಭಾಗಗಳಿಂದ ಬಂದಂಥ ಹಾಗೂ ಕರ್ನಾಟಕದಿಂದ ನನ್ನೊಂದಿಗೆ ಬಂದಂಥ ಬಸವ ಬಂಧು ಭಗಿನಿಯರಿಗೆ ನನ್ನ ಅನಂತ ಶರಣು ಶರಣಾರ್ಥಿಯನ್ನು ಹೇಳ್ತಾ ಇದ್ದೇನೆ. 3-4 ನಿಮಿಷದೊಳಗೆ ನಮ್ಮ ಮಂಡನೆಯನ್ನು ಮಾಡಬೇಕಾಗಿದೆ. ಇಂಟರ್ನ್ಯಾಷನಲ್ ಅಂತಾರಾಷ್ಟ್ರೀಯ ಶರಣ ಸಂಸ್ಕೃತಿ ಸಮ್ಮೇಳನ ಅಂತ ಹೇಳ್ತೀವಿ ನಾವು. ಇಲ್ಲಿ ನಾವು ಮುಖ್ಯವಾಗಿ ಚರ್ಚೆ ಮಾಡೋದು ಒಂದು ಅರಿದೊಡೆ ಶರಣ, ಮರೆದೊಡೆ ಮಾನವ ಮತ್ತು ಸಂಸ್ಕೃತಿ. ಸಂಸ್ಕೃತಿ ಅಂತ ಏನಂತಾರಪ್ಪ? ನಮ್ಮ ಬಸವಾದಿ ಪ್ರಮಥರು ಶರಣರು ನಮಗೆ ಅವರ ಯಾವ ಆಶಯಗಳೊಂದಿಗೆ ನಮ್ಮೊಂದಿಗೆ ನಮ್ಮೆದುರು ಏನೇನು ವಚನಗಳನ್ನಿಟ್ಟರೋ ಅವನ್ನ ಇಡಿಯಾಗಿ ಅವರ ಆಶಯದೊಂದಿಗೆ ಸ್ವೀಕಾರ ಮಾಡೋದು ಪ್ರಕೃತಿ. ಪ್ರಕೃತಿ ಇವು ಸೃಷ್ಟಿಯ ಮೂರು ಗುಣ. ಮುಂದೆ ಅವರು ಏನು ಕೊಟ್ಟಿದ್ದಾರೋ ಅದಕ್ಕೆ ನಮ್ಮದನ್ನು ವಿಚಾರ ಸೇರಿಸಿ ಅದನ್ನು ಇನ್ನೂ ಉತ್ತಮ ಮಟ್ಟಕ್ಕೆ ಏರಿಸಿ ನಾವು ಅದನ್ನು ಬಳಸ್ಕೊಳ್ಳೋದು ಸಂಸ್ಕೃತಿ ಅಂತ. ಅಂಥ ಸಂಸ್ಕೃತಿ ಸಮ್ಮೇಳನ ನಾವು ಮಾಡಿಕೊಂಡಿದ್ದೇವೆ. ಇನ್ನು ವಿಕೃತಿ ಅಂತ ಬರ್ತದೆ. ಕೆಲ ಮಂದಿ ಬಸವಾದಿ ಪ್ರಮಥರ ವಚನಗಳಿಗೆ ತಮ್ಮ ಭಾವನೆಗಳನ್ನು ಒಂದುಗೂಡಿಸಿ ಅವರ ಆಸೆಗಳಿಗೆ ವಿರುದ್ಧವಾಗಿ ಕೆಲವೊಂದು ವಚನಗಳು ಬರೆದಿದ್ದಾರೆ. ನಮ್ಮ ಒಬ್ಬ ಬಸವ ನಮ್ಮ ಬಂಧುಗಳು ಸಿದ್ದರಾಮೇಶ್ವರ ವಚನದೊಳಗೆ, ಬಸವಣ್ಣರ ವಚನದೊಳಗೆ, ಸರ್ವಜ್ಞರ ವಚನದೊಳಗೆ ಕೂಟ ವಚನಗಳನ್ನ ಎಷ್ಟೋ 800 ವಚನಗಳನ್ನು ಕೂಟ ಅಂತಕೊಂಡು ಅವರು ಪ್ರೂವ್ ಮಾಡಿ ಅವ್ರು ಬರೆದಿದ್ದಾರೆ. PM Giriraj ಬರೆದಿದ್ದಾರೆ ಅಂತಕೊಂಡು ಅವ್ರು ಹೇಳ್ಕೊಂಡ ಮಾತಿದೆ. ಹಾಗೆ ಎಷ್ಟೋ ವಚನಗಳಿಗೆ ವಿಕೃತ ರೂಪವನ್ನು ಕೊಟ್ಟಿದ್ದಿದೆ. ಹೀಗೆ ಪ್ರಕೃತಿ, ಸಂಸ್ಕೃತಿ, ವಿಕೃತಿಯ ಮಧ್ಯ ನಾವು ಬದುಕ್ತಾ ಇದ್ದೇವೆ. ಇಂಥ ಸಮಯದೊಳಗೆ ಸಂಸ್ಕೃತಿ ಅನ್ನೋದು ಹೇಗೆ ನೇರವಾಗಿ ನಮ್ಮ ಇದಕ್ಕೆ ಆಶಯಕ್ಕೆ ಒಂದು ಇದು ಕೊಡುತ್ತೆ ಅಂತಂದರೆ, ಅರಿದೊಡೆ ಶರಣ ಅಂತ. ಅರಿದೊಡೆ ಅಂದರೆ ಅರಿವು ಅಂತ. ಯಾರು ಅರ್ಥ ಮಾಡ್ಕೊತಾರೋ, ಯಾರು ಅರಿವನ್ನು ನೇರವಾಗಿ ಅರ್ಥ ಅಂದ್ರೆ ತಿಳುವಳಿಕೆ. ಏನು ನಿನಗೆ ಮಾತಾಡೋಕೆ ತಿಳುವಳಿಕೆ ಐತಿಲ್ಲ ಅಂತ ತಿಳ್ಕೊಂತೀವಲ್ಲ. ಅರಿವುದ ಮತ್ತೊಂದು ಮೀನಿಂಗ್ ಅವೇರ್ನೆಸ್ ಅಂತ, ಜಾಗರೂಕ ಭಾವ ಅಂತ. ಹೌದಾ? ನಾವು ಸದಾ ಜಾಗರೂಕ ಭಾವದಿಂದಿರಬೇಕು, ತಿಳುವಳಿಕೆ ಉಳ್ಳವರಿರಬೇಕು. ನಾವು ಎಲ್ಲರೂ ತಿಳುವಳಿಕೆ ಉಳ್ಳವರೇ ಇದ್ದೀವಿ. ನಾವು ಹೆಚ್ಚು ಮಾತಾಡಬಾರ್ದು ಅನ್ನೋದು ಗೊತ್ತೈತಿ, ಹೆಚ್ಚು ತಿನ್ನಬಾರ್ದು ಅನ್ನೋದು ಗೊತ್ತೈತಿ, ಹೆಚ್ಚು ತಿಂದು ಮನ್ಯಾಗ ಕೂಡಬಾರ್ದು ಅನ್ನೋದು ಗೊತ್ತೈತಿ, ವಾಕಿಂಗ್ ಮಾಡ್ಬೇಕು ಅನ್ನೋದು ಗೊತ್ತೈತಿ, ಇವಾಗ ನಾನ್ ವೆಜ್ ತಿನ್ನಬಾರ್ದು ಅನ್ನೋದು ಗೊತ್ತೈತಿ, ಕುಡಿಬಾರ್ದು ಅನ್ನೋದು ಗೊತ್ತೈತಿ. ಇಂಥ ಎಲ್ಲ ತಿಳುವಳಿಕೆ ನಮಗದ. ಆದ್ರೆ ಮಾಡ್ತೀವೇನ?
ಮಾಡೋದಿಲ್ಲ. ಅದಕ್ಕೆ ಒಂದೇ ಒಂದು ಹೇಳ್ಬೇಕಂದ್ರ ನನ್ನ ಪ್ರಕಾರ ಅದನ್ನ ನೀವು ಒಪ್ತಿರೋ ಬಿಡ್ರಿ, ಅರಿದೊಡೆ ಶರಣ ಅಂತಂತಂದ್ರೆ ಏನನ್ನು ತಿಳ್ಕೊಂಡು ನಾವು ಯಾರ್ಯಾರು ಆಚರಣೆ ಮಾಡ್ತೀವಿ ಅವರು ಶರಣರು. ಅವ್ರು ಏನು ಹೇಳಿದಾರ ಅವ್ರು ತಿಳ್ಕೊಂಡು ಅದನ್ನ ಆಚರಣೆಗೆ ತರೋರು ಶರಣರು. ಆ ತಿಳ್ಕೊಂಡು ಆಚರಣೆಗೆ ತರದೇ ಇರೋರು ಮಾನವರಷ್ಟೇ ನನ್ನ ಪ್ರಕಾರ ಅಂತಂದ್ರೆ. ನಾವು 80-90% ಜನ ಅವರೇ ಇದ್ದೀವಿ. ನಾವು ಟಣ್ಣಗಟ್ಟಲೆ ಉಪದೇಶ ಮಾಡ್ತೀವಿ, ಅದು ನಮಗೆ ಉಪದೇಶ ಮಾಡಲಿಕ್ಕೆ ಬಂದಂಥ ಒಂದು ಬಳವಳಿ ಅಂತ ತಿಳ್ಕೊಂತೀವಿ, ಉಪದೇಶ ಮಾಡ್ತೀವಿ, ಆದರೆ ನಾವು ಅದನ್ನು ಬಳಸೋದಿಲ್ಲ. ನಾನು ಒಂದು ಸಮಾಜಕ್ಕೂ ಬದಲ್ ಡಾಲು ಅಂತ ನಾನು ಸಣ್ಣವನಿದ್ದಾಗ ಒಂದು ಪಿಕ್ಚರ್ ಬಂದಿತ್ತು. ಎಂಥ ಅದ್ಭುತ ದುಃಖಿ ಒಂದು ಇದು ಅಂತಂತಂದ್ರೆ ಭಾವ ಅಂತಂದ್ರೆ, ಆ ಒಂದು ಪಾತ್ರಧಾರಿಗಳು ಆ ತಂದೆ ತಾಯಿ ತೀರ್ಕೊಂತಾರ, ಮಕ್ಕಳು ಬಿಕ್ಕೆ ಬೇಡ್ತಾ ಬರ್ತಿರ್ತಾರೆ. ತಂಗಿಗೆ ಹೊಟ್ಟೆ ಹಸಿವಾಗಿರ್ತೈತೆ, ಆತ ಬಂದು ಬ್ರೆಡ್ ತುಡು ಮಾಡ್ತಾನ. ಆ ಬ್ರೆಡ್ ತುಡು ಮಾಡ್ದ ವ್ಯಾಪಾರಸ್ಥ ಹಿಂಗೆ ಹೊಡಿತಾನ, ಇದು ನನ್ನ ತಂಗಿ ಉಪವಾಸ 3 ದಿವಸದ ಉಪವಾಸ ಇದ್ದಾಳ, ಅದಕ್ಕೆ ನಾನು ಆಕಿನ ಸಂಬಂಧ ನಾನು ತುಡು ಮಾಡಿ ಅಂದ ಕೂಡ ಇಡೀ ಥಿಯೇಟರ್ ಅಳ್ತದೆ, ಇಡೀ ಥಿಯೇಟರ್ ಅಳ್ತದ ಆ ಮಗುವಿನ ಕಷ್ಟ ನೋಡಿ. ಆದರೆ ಯಾರ್ಯಾರು ಅತ್ತಾರ ಅವ್ರ ಮನೆಗೆ ಆ್ಯಕ್ಚುಲಿ ಅದೇ ಸ್ಥಿತಿಯಲ್ಲಿ ಇರ್ತಕ್ಕಂಥ, ಒಂದು ಮಗು ಬಂದ್ರಪ್ಪ ಅಂದ್ರೆ ಯಾಕೋ ಮಗನ ತುಡು ಮಾಡಕ್ಕೆ ಬಂದ ಕಪ ಎಡ್ಡಿ ಹೊಡಿತೀವಿ ನಾವು. ಇದನ್ನೇ ಕಲ್ಲು ನಾಗರ ಕಂಡ್ರೆ ಹಾಲೇರೆಂಬರು ಅಂದ್ರು. ಈಗ ನಾವು ಟಿವಿ ಒಳಗೆ ಅತ್ತೆ ಪಾತ್ರ ನೋಡ್ತೀವಿ, ಅತ್ತೆ ಸೊಸೆಗೆ ಎಷ್ಟು ಕಷ್ಟ ಕೊಡ್ತಾಳೆ ನೋಡ್ತೀವಿ, ಗಯ್ಯಾಳಿ ಅಂದ್ಕೊಂಡು ಇದು ಮಾಡ್ತೀವಿ. ಆದ್ರೆ ಮನೆಯೊಳಗೆ ನಾವೇ ಅತ್ತೆಯಾಗಿ ಸೊಸೆಗೆ ಕಷ್ಟ ಕೊಡ್ತೀವಿ. ಸ್ವತಃ ಸೊಸೆಯಂದಿರು ಅತ್ತೆ ಕಷ್ಟ ಕೊಡ್ತಾರೆ, ಅತ್ತೆ ಸೊಸೆಯಂದಿರು ಕಷ್ಟ ಕೊಡ್ತಾರೆ. ಆದ್ರೆ ನಾವು ಅಹಿಂಸೆ ಹಿಂದೆ ಇರಬೇಕು, ಹಿಂಸೆ ಮಾಡಬಾರ್ದು, ಕೊಲ್ಲಬಾರ್ದು, ಇವರೆಲ್ಲ ಮಾತಾಡ್ತೀವಿ ನಾವು. ಆದರೆ ಪ್ರಾಕ್ಟಿಕಲ್ ಲೈಫ್ನಲ್ಲಿ ಹಾಗೆ ಇರುವುದಿಲ್ಲ. ಆದ ಕಾರಣ ನನ್ನ ಮಟ್ಟಿಗೆ ತಿಳುವಳಿಕೆ, ಇದನ್ನು ತಿಳುವಳಿಕೆ ಮಾಡಿಕೊಂಡು ಅದನ್ನು ಆಚರಣೆ ತಂದವರು ಶರಣರು, ಆ ನಂತರ ಆಚರಣೆ ತರದೇ ಇರೋರು ಮಾನವರು. ಮತ್ತು ಇನ್ನೂ ಒಂದಂತಂದರೆ ನಾವೆಲ್ಲರೂ ಪ್ರತಿ ಸಂಬೋಧಿಸ್ಕೊಂತೀವಿ ನಾವು, ಶರಣ ಶರಣ ವೀರೇಶ, ಶರಣ ಬಸವರಾಜ ಅಂತ ಹಿಂಗೆ ಮಾತಾಡ್ತೀವಿ ನಾವು, ಎಷ್ಟು ಈಸಿಯಾಗಿ ಮಾಡ್ತೀವಿ. ಆದರೆ ಇಲ್ಲಿ ಒಂದು ವಚನ ಬರ್ತತೆ, ಶರಣರ ವಚನ, ಬಟ್ಟ ಬಯಲೆಲ್ಲ ಗಟ್ಟಿಗೊಂಡಡೆ, ಬಟ್ಟ ಬಯಲೆಲ್ಲ ಗಟ್ಟಿಗೊಂಡಡೆ ಸ್ವರ್ಗ ಮರ್ತ್ಯು ಪಾತಾಳಕ್ಕೆ ಭೇದವಿನ್ನೆಲ್ಲಿಯದೋ. ಇಡೀ ಎಷ್ಟು ಆಕಾಶ ಬಯಲಿದ್ದಪ್ಪ ಸುಮ್ಮನೆ ಇದೆಲ್ಲ ಗಟ್ಟಿಯಾಗಿ ಇದು ಭೂಮಿಯಾಗಿದ್ದಪ್ಪ ಅಂದ್ರೆ ಆಕಾಶ ಬೇಕಿಲ್ಲ. ಮತ್ತ ಬಟ್ಟ ಬಯಲೆಲ್ಲ ಗಟ್ಟಿಗೊಂಡಡೆ ಸ್ವರ್ಗ ಮರ್ತ್ಯು ಪಾತಾಳಕ್ಕೆ ಭೇದವಿನ್ನೆಲ್ಲಿಯದೋ. ಮೇಘದ ಜಲವೆಲ್ಲ ನಿರ್ಮಲ ಗೊತ್ತಾದರೆ ಸಪ್ತ ಸಾಗರಕ್ಕೆ ಉದಕವಿನ್ನೆಲ್ಲಿಯದೋ. ಅದು ಕಾರಣ ನಮ್ಮ ಕೂಡ ಚೆನ್ನ ಸಂಗಯ್ಯನಲ್ಲಿ ಲಕ್ಷಕ್ಕೊಬ್ಬ ಭಕ್ತ ಕೋಟಿ ಗೊಬ್ಬ ಶರಣ ಅಂತ. ಅಂದ್ರ ಲಕ್ಷಕ್ಕೊಬ್ಬ ಭಕ್ತ ಕೋಟಿಗೊಬ್ಬ ಶರಣ ಅಂತಂದ್ರೆ ಅಂತ ಶರಣದ ಸಂಬೋಧನೆ ಮಾಡ್ಕೊಳ್ಳಿಕ್ಕೆ ನಾವು ಯೋಗ್ಯರ ತಿಳ್ಕೊಳ್ಳಿ. ಯಾಕೆ ಆ ಮಾತು ಹೇಳಿದ್ರಪ್ಪ ಅಂದ್ರ ನಾವು ಕೋಟಿಗಟ್ಟಲೆ ಶರಣರು ಅದೇವಿ ಕರೆ, ಆದ್ರ ಯಾರ ಆಚರಣೆ ತಂದವ್ರು ಒಬ್ರು ಅಂತ ಈ ವಚನ ಶರಣ ಬಸವನ ವಚನದೊಳಗೆ ಅದು ಗೊತ್ತಾಗುತ್ತೆ. ಆದ ಕಾರಣ ಅರಿದೊಡೆ ಶರಣ ಅಂತಂತಂದ್ರೆ ಅಯ್ಯೋ ನಮಗೆ ನಾವು ಸಾಯ್ತೀವಿ ಅನ್ನೋದು ಮರಿತೀವಿ ನಾವು.
ಯಾಕೆ ಬಂದಿ ಬಿಡೋದು ಮರ್ತೀವಿ ನಾವು, ಇಲ್ಲಿ ಏನು ಮಾಡಕತ್ತೀವಿ ಅನ್ನೋದು ಮರ್ತೀವಿ ನಾವು. ಸುಮ್ಮನೆ ಸುಮ್ಮನೆ ಏನು ಅದಕ್ಕೆ ಅರ್ಥನೇ ಇಲ್ರಿ. ಸುಮ್ಮನೆ ಎಲ್ಲರೂ ಮದುವೆ ಹಾಕ್ರಂತ ಮದುವೆ ಹಾಕಿವಿ, ಎಲ್ಲರೂ ಮಕ್ಕಳು ಹಾಡ್ತಾರೆ ಮಕ್ಕಳು ಹಾಡ್ತೀವಿ, ಎಲ್ಲರೂ ಗಳಿಸ್ತಾರೆ ನಾವು ಗಳಿಸ್ತೀವಿ, ಎಲ್ಲರೂ 5 ಸ್ಟಾರ್ ಹೋಟೆಲ್ ಹೋಗ್ಕೊಂತ ನಾವು ಹೋಗ್ತೀವಿ, ಎಲ್ಲರೂ ಸಿನಿಮಾ ನೋಡ್ತಾರೆ ಹೋಗ್ತೀವಿ. ಯಾಕೆ ಅನ್ನೋ ಅರ್ಥ ಇಲ್ಲ ನಮಗೆ. ಆದ ಕಾರಣ ಕುರಿಗಳ ಥರ ನಾವು ಹೊರಟಿದ್ವಿ. ಅದಕ್ಕೆ ಇಂಥ ಜ್ಞಾನವನ್ನು ತೆಗೆದುಕೊಂಡು ಯಾರು ನಿಜ ಜೀವನದೊಳಗೆ ಇರ್ತಾರೋ ಅಂಥವರೆಲ್ಲರೂ ಶರಣರಿರ್ತಾರೆ. ಅಂಥ ಶರಣ ಶರಣೆಯರಿಗೆ ನನ್ನ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ ನಿಮಗೆ
ಧನ್ಯವಾದಗಳು ಬಸವರಾಜ ಹಡಗಲಿ ಅವರೇ. ಅದಕ್ಕೆ ಇಂಗ್ಲೀಷ್ನಲ್ಲಿ ಅತ್ತೆ ಅನ್ನೋದಕ್ಕೆ ಮದರ್ ಇನ್ ಲಾ ಅಂತಾರೆ, ಅಂದರೆ ತಾಯಿ ಅಂತ. ಸೊಸೆಗೆ ಸಿಸ್ಟರ್ ಇನ್ ಲಾ ಅಂತಾರೆ. ನೋಡಿ ಎಷ್ಟು ಸೊಗಸಾದ ಆ ವ್ಯಾಖ್ಯಾನ ಕನ್ನಡದಲ್ಲಿಲ್ಲ. ಅಂದರೆ ಅತ್ತೆಯಾದವಳು ತಾಯಿ ಅಕಾರ್ಡಿಂಗ್ ಟು ಲಾ, ಸೊಸೆಯಾದವಳು according to law she sister. ಅಳಿಯ ಯಾರೋ ಸನ್ ಇನ್ ಲಾ, ಅಂದರೆ ಆಸ್ತಿ ಪಾಲ್ ಕೇಳಬಾರ್ದು, ಅಳಿಯನನ್ನು ಸನ್ ಇನ್ ಲಾ ಅಂತಾರೆ, according to law is son ಅಂತ. ಭಾಳ ಸಂತೋಷ, ನಮ್ಮ ವ್ಯಾಖ್ಯಾನ ಭಾಳ ಚೆನ್ನಾಗಿತ್ತು. ಈಗ ವೃತ್ತಿಯಲ್ಲಿ ವಾಸ್ತುಶಿಲ್ಪಿಗಳಾದರೂ ಶರಣ.